ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿ ನಿಜವಾಗ್ಲೂ ದೊಡ್ಡ ಮಹಾಸಂಚನ್ನೇ ರೂಪಿಸ್ತಿದ್ದಾರೆ. ಒಬ್ಬಟ್ಟನ್ನು ತಿನ್ನಿಸ್ತಾ ಇಲ್ಲಿ ಕರ್ಣನ ಕಥೆಯನ್ನೇ ಅಂತ್ಯಗೊಳಿಸೋಕೆ ಮುಂದಾಗ್ತಿದ್ದಾರೆ ಅರುಂಧತಿ. ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಪಾಪಮ್ಮಜ್ಜಿನ ಮನೆ ಕರ್ಕೊಂಡು ಬಂದಿದ್ದಾಯಿತು. ಪಾಪಮ್ಮಜ್ಜಿ ಮನೆಗೆ ಬರಬಾರ್ದು ಅಂತ ತುಂಬಾ ಪ್ರಯತ್ನ ಪಟ್ಟಿದ್ರು ಪ್ರಸನ್ನ ಮತ್ತು ಅರುಂಧತಿ. ಆದರೆ ಅವರ ಪ್ಲ್ಯಾನ್ ಉಲ್ಟಾ ಹೊಡೆದಿದೆ. ಕರ್ಣ ಪಾಪಮ್ಮಜ್ಜಿನ ಮನೆಗೆ ಕರ್ಕೊಂಡು ಬಂದಿದ್ದಾನೆ. ಪಾಪಮ್ಮಜ್ಜಿ ಮನೆಗೆ ಬರ್ತಿದ್ದಾಗೆ ನಿಜವಾಗ್ಲೂ ಅರುಂಧತಿ ಶಾಕ್ ಆಗಿದ್ದಾರೆ. Because ಇಲ್ಲಿ ಪಾಪಮ್ಮಜ್ಜಿ ಅರುಂಧತಿ ವಿರುದ್ಧವಾಗಿ ಸತ್ಯ ಹೇಳೋದಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಆಲ್ರೆಡಿ ಸಾಹಿತ್ಯಗೆ ಒಂದಷ್ಟು ಅನುಮಾನಗಳು ಕೂಡ ಮೂಡಿದೆ. ಯಾಕಂದರೆ ಪಾಪಮ್ಮಜ್ಜಿ ಏನೋ ಹೇಳಬೇಕು ಅಂತ ಹೊರಡ್ತಿದ್ದಾರೆ ಅನ್ನೋದು ಅವರಿಗೆ ಗೊತ್ತಾಗ್ಬಿಟ್ಟಿದೆ. ಅಷ್ಟರಲ್ಲಿ ಅರುಂಧತಿ ದೊಡ್ಡ ಮಹಾ ನಾಟಕವನ್ನೇ ಮಾಡ್ತಾರೆ. ಜೊತೆಗೆ ಪಾಪಮ್ಮಜ್ಜಿಗೆ ಸಾಹಿತ್ಯ ಕರ್ಣ ಮದುವೆ ಆಗಿದೆ ಅಂತ ಗೊತ್ತಾಗ್ತಿದ್ದಾಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಅದರ ನಡುವೆ ಇಲ್ಲಿ ಕರ್ಣ ಮತ್ತು ಸಾಹಿತ್ಯನ ಹಬ್ಬಕ್ಕೆ ಹೋಗಬೇಕು, ತಡ ಆಗ್ತದೆ ಹೋಗಿ ಅಂತ ಹೇಳಿ ಅರುಂಧತಿ ಕಳಿಸ್ಬಿಡ್ತಾರೆ. ಜೊತೆಗೆ ಇಲ್ಲಿ ರಾಜೇಂದ್ರವ್ರನ್ನ ಕೂಡ ಪಾಪಮ್ಮಜ್ಜಿಗೆ ಕಷಾಯ ಮಾಡ್ಕೊಂಡು ಬನ್ನಿ ಅಂತ ಕಳಿಸ್ತಾರೆ. ನಂತರ ಇಲ್ಲಿ ಪಾಪಮ್ಮಜ್ಜಿ ಮುಂದೆ ಕುತ್ಕೊಂಡು ನನ್ನ ಮೇಲೆ ಅನುಮಾನ ಪಡಿಸ್ದೆ ಅಲ್ವಾ ಸ್ನೇಹ ಸಾಹಿತ್ಯ ಹತ್ರ, ಅಂದಮೇಲೆ ನೀನು ಅದಕ್ಕೆ ಬೆಲೆ ತೆತ್ತಬೇಕು, ಎಂಥ ಬೆಲೆ ತೆತ್ತೀಯ ನೋಡ್ತಾ ಇರು, ನಾನು ಏನು ಅನ್ನೋದನ್ನು ಅನು ಹೇಳಿರ್ಬೇಕಲ್ಲ, ಆದರೆ ಇವಾಗ ನಿನಗೆ ಗೊತ್ತು ಮಾಡಬೇಕಾಗಿದೆ ಅಂತ ಹೇಳಿ ಇಲ್ಲಿ ಪಾಪಮ್ಮಜ್ಜಿ ನಿಜವಾಗ್ಲೂ ಅರುಂಧತಿ ಮಾತು ಕೇಳಿದ್ದೆ ನಡ್ಕೋಗ್ತಿದ್ದಾರೆ. ಇತ್ತ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಒಳ್ಳೆ ಟಾಮ್ ಆ್ಯಂಡ್ ಜೆರಿ ಜಗಳ ಆಡ್ದಾಗ ಆಡ್ತಿದ್ದಾರೆ. ಇಲ್ಲಿ ಸಾಹಿತ್ಯ ಇವ್ರ ಕಾರಲ್ಲಿ ಬರಬೇಕು ಅನ್ಕೋತಿದ್ದಾಗೆ ಇವ್ರನ್ನ ಕಾರಲ್ಲಿ ಕೂರಿಸ್ಕೊಂಡು ಹೋಗ್ಬೇಕಾ, ಇದು ಯಾವ್ದಪ್ಪ ಕರ್ಮ ನಮಗೆ, ಇವ್ರ ಮನೆಗೆ ಬೇರೆ ಹೋಗ್ಬೇಕಾ, ಏನು ಇವ್ರ ಮನೆ ದೇವಾಲಯ ಹಾಗೆ ಹೀಗೆ ಅಂತ ಇಲ್ಲಿ ಕರ್ಣ ಹೇಳ್ತಿದ್ದಾಗೆ, ಹೌದು ನಮ್ಮ ಮನೆ ನನಗೆ ಟೆಂಪಲ್, ಏನೀಗ ನಮ್ಮ ಅಪ್ಪನ ಮನೆ ಟೆಂಪಲ್ಲೇ ಅಂತ ಹೇಳ್ತಿದ್ದಾರೆ. ಹೌದೌದು ನಿಮ್ಮ ಅಪ್ಪನ ಮನೆ ಟೆಂಪಲ್ಲೇ, ಅಲ್ಲಿಗೆ ಬರಬೇಕಲ್ಲ ನಮ್ಮ ಹಣೆ ಬರ ಕರ್ಮ ಹಾಗೆ ಹೀಗೆ ಅಂದಾಗ ಏನ್ರಿ ಮಾತಾಡ್ತಿದ್ರ ಹಾಗೆ ಹೀಗೆ ಅಂತ ಜೋರು ಮಾಡ್ತಾಳೆ. ಜೊತೆಗೆ ಈ ಕಡೆ ಸರಿ ಆಯಿತು ಕುತ್ಕೊಳ್ಳಿ, ಇನ್ನೇನು ಮಾಡೋದು, ಅಮ್ಮ ಹೇಳಿದ್ದಾರೆ ಅಂತ ಬರ್ತಿದ್ದೀನಿ ಅಂತ ಹೇಳಿ ಕರ್ಣ ನಾಟಕ ಮಾಡ್ತಾರೆ. ನಂತರ ಇಲ್ಲಿ ಸಾಹಿತ್ಯ ಹೋಗೋಕ್ಕೂ ಮುನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಅಣ್ಣನ ಬೇರೆ ಚೆನ್ನಾಗಿಲ್ದಿರೋ ಹಾಡೆಲ್ಲ ಹಾಕೋಕ್ಕೆ ಹೇಳ್ಬೇಡ, ತಪ್ಪು ತಪ್ಪು ಮೀನಿಂಗ್ ಸಾಂಗ್ಸ್ನೆಲ್ಲ ಅಂದಾಗ ಸರಿ ಆಯಿತು ಅದಕ್ಕೆ ಹೋಗಿ ನೀವು ಕುತ್ಕೊಳ್ಳಿ, ನಾನು ನಂಗೆ ಹೇಳ್ತೀನಿ ಅಂತ ಹೇಳ್ತಾರೆ. ನಂತರ ಇಲ್ಲಿ ಕರ್ಣಗೆ ಅಣ್ಣ ಮೆಲೋಡಿಯಸ್ ರೊಮ್ಯಾಂಟಿಕ್ ಸಾಂಗ್ ಹಾಕೋಣ ಅಂತ ಹೇಳ್ತಿದ್ದಾಗೆ ಸಾಹಿತ್ಯ ಏನಿದು ಬರೋಕ್ಕೆ ನೀನು ಕೂಡ ಅಂತ ಹೇಳ್ತಾರೆ. ಫೈನಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ವೆಂಕಟೇಶ್ ಅವ್ರ ಮನೆಗೆ ಹೋಗ್ತಿದ್ದಾರೆ. ಇಲ್ಲಿ ಅಪ್ಪನ ಮನೆಗೆ ಹೋಗ್ತಿದ್ದೀನಿ ಅನ್ನೋ ಖುಷಿ ಸಾಹಿತ್ಯ ಆಗಿದೆ. ಮೊದಲ ಪ್ರಥಮ ಯುಗಾದಿ ಹಬ್ಬಕ್ಕೆ ಮೊಮ್ಮಕ್ಕಳು ಮತ್ತು ಅಳಿಯ ಬರ್ತಿದ್ದಾರೆ ಅಂತ ತಾತ ಅಂತೂ ಫುಲ್ ಖುಷಿ ಆಗಿಬಿಟ್ಟಿದ್ದಾರೆ. ಇಲ್ಲಿ ನಳಿನವ್ರು ಬರ್ತಾರೆ, ಆರತಿ ತೆಗೆದು ಒಳಗಡೆ ಕರ್ಕೋತಿದ್ರೆ ಏನಿದು ನಮ್ಮ ಮಾವನೇ ಕಾಣಿಸ್ತಿಲ್ವಲ್ಲ, ಅಯ್ಯಯ್ಯೋ ಇಂಥ ಮರ್ಯಾದೆನ ಸಿಗೋದು, ಮನೆಗೆ ಅಳಿಯ ಬಂದಿದ್ದಾನೆ ಅಂದರೆ ಮಾವನೇ ಬರ್ತಿಲ್ವಲ್ಲಪ್ಪ ಅಂತ ಹೇಳಿದ್ದೆ. ಇಲ್ಲಿ ಕ್ಯಾಪ್ಟನ್ ಈ ವೆಂಕಟೇಶ್ ಎಲ್ಲೋ ಇದೆಯಾ ಬಾರು ಅಂತ ಕರೀತಾರೆ. ನಂತರ ಇಲ್ಲಿ ಸಾಹಿತ್ಯ ಕರ್ಣನ ನಡುವೆ ಇನ್ನೂ ಕೂಡ ಸಂಬಂಧ ಸರಿ ಇಲ್ಲ. ಇಲ್ಲಿ ಅಕ್ಕ ತುಂಬ ಕೋಪ ಮಾಡ್ಕೋತಾಳೆ, ಕರ್ಣನ ಜೊತೆ ಇರೋಕೆ ಇಷ್ಟಪಡೋದಿಲ್ಲ ಅಂತಕ್ಕಂಥ ವಿಷಯ ಇಲ್ಲಿ ತಮ್ಮ ಸ್ವರೂಪಕ್ಕೆ ಗೊತ್ತಾಗ್ಬಿಡತ್ತೆ. ಇದೇನು ಭಾವ, ಇಲ್ಲಿ ಅಕ್ಕ ಇನ್ನೂ ಕೂಡ ಕೋಪ ಮಾಡ್ಕೊಂಡೇ ಇದ್ದಾಳೆ ಅಂದಾಗ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ ಕರ್ಣ. ಆದರೂ ಕೂಡ ಅವ್ರು ನಿನ್ನ ಜೊತೆ ಇರೋದಕ್ಕೇ ಹಿಂಸೆ ಮಾಡ್ತಿದ್ದಾರಲ್ಲ ಅಂದಾಗ ನೋಡ್ತಾರೋ ನನ್ನ ಹಿಂದೆನೇ ಇರಬೇಕು, ಹಾಗೆ ಮಾಡ್ತೀನಿ ಅಂತ ಕರ್ಣ ಹೇಳ್ತಾರೆ. ಅದೇ ರೀತಿ ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ ಕರ್ಣ. ನಂತರ ಅಲ್ಲಿ ಒಳಗಡೆ ಸಾಹಿತ್ಯ ಇರಬೇಕಿದ್ರೆ ಇಲ್ಲಿ ಕರ್ಣ ಬೇಕು ಬೇಕು ಅಂತಾನೆ ಫೋನಲ್ಲಿ ಈ ನಾನು ಸಖತ್ತಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ, ಯಾವಾಗ ಇಲ್ಲಿಂದ ಹೊರಡ್ತೀನಿ ಅಂತ ಕಾಯ್ತಿದ್ದೀನಿ, ಮೊದಲು ಈ ಮನೆ ಮರ್ಯಾದೆ ತೆಗ್ದಿದ್ದೆ ಇಲ್ಲಿಂದ ಹೊರಟು ಅಲ್ಲಿಗೆ ಓಡಿ ಬಂದ್ಬಿಡ್ತೀನಿ, ನನಗೂ ಸಾಕು ಸಾಕು ಹೋಗೋಗಿದೆ ಈ ಉಸಿರು ಕಟ್ಟಿದ ವಾತಾವರಣದಲ್ಲಿ ಯಾರಿರ್ತಾರೆ ಇಲ್ಲಿ ಅಂತೆಲ್ಲ ಕರ್ಣ ಮಾತಾಡ್ಕೋಬೇಕಿದ್ರೆ ಇಲ್ಲಿ ಸಾಹಿತ್ಯಗೆ ಗಾಬರಿ ಆಗತ್ತೆ. ಸಾಹಿತ್ಯ ಅಲ್ಲಿಗೆ ಬರ್ತಿದ್ದಾಗೆ ಫೋನ್ ಕಟ್ ಮಾಡಿಬಿಡ್ತಾರೆ. ಏನ್ರಿ ಮಾತಾಡ್ತಿದ್ರೆ, ನಮ್ಮ ಮನೆ ಮರ್ಯಾದೆ ತೆಗಿಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ನನ್ನ ಮನೆ ಮರ್ಯಾದೆ ತೆಗೆಯೋದಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಟರೆ ಅಲ್ವಾ ಮರ್ಯಾದೆ ತೆಗೆಯೋದು, ನೋಡ್ತಾರೆ ಯಾವಾಗಲೂ ನಾನು ನಿಮ್ಮ ಹಿಂದೆ ಮುಂದೆನೇ ತಿರುಗ್ತಾ ಇರ್ತೀನಿ, ಅದು ಹೇಗೆ ನಮ್ಮ ಮನೆ ಮರ್ಯಾದೆ ತೆಗಿತೀರಾ, ನಾನು ನೋಡೋ ಬಿಡ್ತೀನಿ ಅಂತ ಸಾಹಿತ್ಯ ಅನ್ಕೋತಾಳೆ. ಈ ಕಡೆ ಕರ್ಣನ ಎಲ್ಲೇ ಹೋದರೂ ಸಾಹಿತ್ಯ ಹೋಗ್ತಿದ್ದಾಳೆ. ಏನ್ರಿ ಇದು ಪ್ರೈವಸಿನೇ ಕೊಡ್ತಿಲ್ಲ, ಯಾಕ್ರಿ ಬರ್ತಿದ್ರ ಅಂದಾಗ ನೀವು ಎಲ್ಲೋದ್ರೂ ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದಾಳೆ. ಅತ್ತ ಕಡೆ ಅರುಂಧತಿಯವರು ತಮ್ಮನ ಹತ್ರ ಒಂದು ಬಾಟಲನ್ನು ತರಿಸ್ತಾರೆ. ಆ ಬಾಟಲ್ನಲ್ಲಿ ಖಂಡಿತವಾಗ್ಲೂ ಎಂಥ ಒಂದು ಪಾಯ್ಸನಸ್ ಅಂಶ ಇರುತ್ತೆ ಅಂದರೆ ನಿಜವಾಗ್ಲೂ ಯಾಕಕ್ಕ ಇದನ್ನು ತರಿಸ್ದೆ ಅಂದಾಗ ಕರ್ಣಂಗೆ ನನ್ನ ಕೈಲಿ ಮಾಡೋ ಹೋಳಿಗೆ ಅಂದರೆ ತುಂಬಾ ಇಷ್ಟ, ಆ ಒಬ್ಬಟ್ಟನ್ನು ತಿಂದೆ ಅವನು ಹಬ್ಬನೇ ಕಂಪ್ಲೀಟ್ ಮಾಡೋದಿಲ್ಲ ಅಂದಾಗ ಹಾಗಿದ್ರೆ ಅಕ್ಕ ನೀನು ಅವನ ಕತೆನ ಇವತ್ತು ಮುಗಿಸ್ಬಿಡ್ತಾ ಇದೆಯಾ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರುಂಧತಿಯವರು ನಕ್ಕಿದ್ದೆ ಈ ಕಡೆ ಹೋಗಿ ಒಬ್ಬಟ್ಟನ್ನೆಲ್ಲ ತಯಾರು ಮಾಡ್ತಾರೆ. ನಂತರ ಡ್ರೈವರನ್ನು ಕರೀತಾರೆ, ಇದನ್ನು ತೊಗೊಂಡೋಗಿ ಕರ್ಣನ ಮುಂದೆ ಕೊಟ್ಬಾ, ಅವನು ಸಾಹಿತ್ಯ ಮನೇಲಿದ್ದಾನೆ, ಅವ್ನು ಯಾವಾಗಲೂ ನನ್ನ ಕೈಯಾರನೇ ಒಬ್ಬಟ್ಟು ತಿನ್ನೋದು, ಆದರೆ ಇವತ್ತು ಅವನು ಮದುವೆ ಆಗಿರೋದ್ರಿಂದ ಸಾಹಿತ್ಯ ಮನೆಗೆ ಹೋಗಿದ್ದಾನೆ, ಅವನ ಹಬ್ಬನೇ ಕಂಪ್ಲೀಟ್ ಆಗೋದಿಲ್ಲ ಇದಂತಂದರೆ ತಗೋ ಹೋಗಿ ಕೊಟ್ಬಾ ಅಂತ ಹೇಳಿ ಇಲ್ಲಿ ಅರುಂಧತಿಯವರು ಒಬ್ಬಟ್ಟನ್ನು ಡ್ರೈವರ್ ಕೈಲಿ ಕೊಟ್ಟು ಕಳಿಸ್ತಿದ್ದಾರೆ. ನಂತರ ಅಲ್ಲಿ ನೋಡಿದ್ರೆ ವಿಷದ ಬಾಟಲ್ ಹಾಗೇ ಇದೆ. ಏನಕ್ಕ ಇದು ನಾನು ತಂದ್ಕೊಟ್ಟಿರೋ ಬಾಟಲ್ ಹಾಗೆ ಇದೆಯಲ್ಲ, ಹಾಗಿದ್ರೆ ಅದಕ್ಕೇನು ಹಾಕಿ ಕಳಿಸ್ದೆ ನೀನು ಅಂತಿದ್ದಾಗೆ ನಗೋಕೆ ಶುರು ಮಾಡ್ತಾರೆ. ನಂತರ ಒಂದು ತಟ್ಟೆ ತಗೋತಾರೆ, ಹೋಳಿಗೆ ಹಾಕೋತಾರೆ, ಅದ್ರ ತುಂಬ ಅದನ್ನು ಹಾಕ್ಕೊಂಡ್ಬಿಡ್ತಾರೆ. ಏನಕ್ಕ ಮಾಡ್ತಿದ್ಯಾ ನೀನು, ಸುಮ್ಮನಿರು, ಏನು ಮಾಡ್ತಿದ್ಯಾ ನೀನು, ಏನು ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಅದನ್ನು ತಡೆಯೋಕೆ ಹೋಗ್ತಿದ್ರೆ ನೀನು ಸುಮ್ಮನಿರು ಪ್ರಸನ್ನ, ನನಗೆ ಗೊತ್ತಿದೆ ಏನು ಮಾಡ್ತಿದ್ದೀನಿ ಅಂತ ಅಂತ ಹೇಳ್ದಾಗ ಅಕ್ಕ ಏನು ಮಾಡ್ತಿದ್ಯಾ ನೀನು, ನೀನು ಅದನ್ನು ತಿಂತಿದ್ಯಾ, ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಹೇಳ್ತಿದ್ರೆ ಗೊತ್ತಾಗುತ್ತೆ ಪ್ರಸನ್ನ ಏನಾಗುತ್ತೆ ಅಂತ. ಒಬ್ಬಟ್ಟು ತಿನ್ನಲೇಬೇಕಲ್ವ, ಒಬ್ಬಟ್ಟಿನ ರುಚಿ ಇವಾಗ ಜಾಸ್ತಿ ಆಗ್ತದೆ ಅಂತ ಹೇಳಿ ಆ ಒಂದು ವಿಷಯನ ತಾನೇ ತಿಂತಿದ್ದಾರೆ ಅರುಂಧತಿ. ಏನು ಮಾಡೋಕ್ಕೆ ಹೊರಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ಆಲ್ರೆಡಿ ಅಲ್ಲಿ ಹೇಳಿದ್ರು ಇವತ್ತು ಎಂಥ ಡೋಸ್ ಕೊಡ್ತೀನಿ, ನೀನು ಅನುಮಾನ ಹುಟ್ಟಿಸಿದ್ಯಾ ಅಲ್ವಾ ಸಾಹಿತ್ಯಗೆ, ಆ ಡೋಸ್ನ ನಿನಗೆ ತಡ್ಕೊಳಕ್ಕಾಗಬಾರ್ದು ಅಂಥ ಡೋಸ್ ಕೊಡ್ತೀನಿ ಅಂತ ಪಾಪಮ್ಮಜ್ಜಿ ಹೇಳಿದರು. ಅದೇ ಕಾರಣಕ್ಕೆ ಇಲ್ಲಿ ಅರುಂಧತಿ ಈ ರೀತಿಯಾಗಿ ಡ್ರಾಮಾ ಮಾಡೋಕ್ಕೆ ಮುಂದಾಗ್ತಿದ್ದಾಗಲೇ ನಿಜವಾಗ್ಲೂ ವಿಷಯನೇ ಹಾಕು ತಿನ್ನೋಕೆ ಮುಂದಾಗ್ತಿದ್ದಾರೆ.
ಅತ್ತ ಸಾಹಿತ್ಯ ಕರ್ಣ ಬಾತ್ರೂಮ್ಗೆ ಹೋಗ್ತೀನಿ ಅಂದರು ಅಲ್ಲೂ ಬಿಡ್ತಿಲ್ಲ, ಅಲ್ಲೂ ಹೋಗಿ ಲಾಕ್ ಆಗ್ತಿದ್ದಾರೆ. ಈ ಕಡೆ ತಂಗಿ ಬಂದಿದ್ದ, ಅಕ್ಕ ಏನು ಮಾಡ್ತಿದ್ಯಾ ಇನ್ನೂ ಕೂಡ ಬಾತ್ರೂಮಲ್ಲಿ, ಹೊರಗಡೆ ಬಾ ಅಂತ ಹೇಳ್ತಿದ್ರೆ ಅಲ್ಲಿ ಕರ್ಣ ಮಾತಾಡ್ಬಿಡ್ತಾರೆ. ಏನಕ್ಕ ನೀನು ಮಾತ್ರ ಅಲ್ವಾ ಬಾತ್ರೂಮ್ಗೆ ಹೋಗಿದ್ದು, ಅಲ್ಲಿ ಭಾವನ್ ಧ್ವನಿ ಕೂಡ ಕೇಳಿಸ್ತದೆಯಲ್ಲ ಅಂತ. ಇಲ್ಲಿ ತಂಗಿ ಗ್ರೀಷ್ಮ ಹೇಳ್ತಿದ್ರೆ, ದಯವಿಟ್ಟು ಸುಮ್ಮನಿರಿ, ನೀವು ನಾನು ಜೊತೆಲಿದ್ದೀವಿ ಅಂದ್ಕೊಂಡ್ರೆ ಹೊರಗಡೆ ಇರೋರು ತಪ್ಪು ತಿಳ್ಕೊತಾರೆ, ದಯವಿಟ್ಟು ನೀವು ಸುಮ್ಮನಿರಿ ಅಂತ ಕರ್ಣನ ಬಾಯಿನ ಮುಚ್ಚಿಸಿ ಇಲ್ಲಿ ಸಾಹಿತ್ಯ ಅಯ್ಯೋ ನಾನು ಒಬ್ಬಳೇ ಇರೋದು, ಬರ್ತೀನಿ ಹೋಗು ಅಂತ ಕಳಿಸ್ತಾರೆ. ನಂತರ ಏನು ಮಾಡಬೇಕು ಮಾಡ್ಕೊಂಡು ಬನ್ನಿ ಅಂತ ಹೊರಗಡೆ ಬಂದುಬಿಡ್ತಾಳೆ. ಇಲ್ಲಿ ನಾನು ನಿಮ್ಮ ಜೊತೆ ಇರೋದೇ ಕೆಲಸ ಕಣ್ರಿ, ಇದನ್ನು ಬಿಟ್ಟು ನನಗೆ ಯಾವುದೇ ಬೇರೆ ರೀತಿ ಕೆಲಸ ಇಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಸಾಹಿತ್ಯ ಕರ್ಣನ ಹಿಂದೆ ಮುಂದೆ ಓಡಾಡುವಾಗೆ ಕರ್ಣ ಮಾಡಿಕೊಂಡ್ರು. ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದು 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 ಕೂಗಿ ಕೂಗಿ ಮಾತನಾಡಿಸ್ತಿದ್ದಾರೆ ಕರ್ಣ. ಜೊತೆಗೆ ಇವರಿಬ್ಬರ ಜೋಡಿ ನೋಡಿದ್ದೆ ತಾತಂಗಂತೂ ಫುಲ್ ಖುಷಿ ಆಗ್ತದೆ, ಇಂಥ ಜೋಡಿ ನನ್ನ ಮಗಳದು, ಕರ್ಣ ಎಂಥ ಹುಡುಗ ನನ್ನ ಮಗ್ಳಿಗೆ ಸಿಗ್ತಾ ಅಂತ. ಹೀಗೆ ಹೋಗ್ಬೇಕಿದ್ರೆ ಜಾರಿ ಬೀಳ್ತಿದ್ದಾಗೆ ಇಬ್ಬರು ಕಣ್ಕಣ್ಣ ಸಲಿಗೆ ಆಗ್ತದೆ. ಅಲ್ಲಿ ಅರುಂಧತಿಯವರು ಇಲ್ಲಿ ಕರ್ಣಂಗೆ ಬೆಚ್ಚಿ ಬೀಳಿಸುವ ಒಂದು ಡೋಸನ್ನು ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಪ್ಲಾನ್ ಏನಾಗಿರ್ಬೋದು? ಖಂಡಿತವಾಗ್ಲೂ ಬ್ಲ್ಯಾಕ್ ರೋಸೇ ಇಂಥ ಕೆಲಸ ಮಾಡಿದ್ದಾನೆ, ಅರುಂಧತಿ ಪ್ರಾಣಕ್ಕೆ ಕುತ್ತು ತಂದಿದ್ದಾನೆ ಅನ್ನೋ ಒಂದು ವಿಷಯನ ಜಗತ್ ಜಾಹೀರು ಮಾಡೋದಕ್ಕೋಸ್ಕರ, ಆ ರೀತಿಯಾಗಿ ಕರ್ಣನನ್ನು ಬಿಚ್ಚಿ ಬೀಳ್ಸೋಕ್ಕೋಸ್ಕರ ಅರುಂಧತಿ ಪ್ಲ್ಯಾನನ್ನು ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ನಿಜವಾಗ್ಲೂ ವಿಶ್ವ ತಂದು ಹಾಸ್ಪಿಟಲ್ಗೆ ಸೇರೋದ್ರ ಮುಖಾಂತರ ಇಲ್ಲಿ ಕರ್ಣ ಒತ್ತಾಡಿ ಒತ್ತಾಡಿ ಒತ್ತಾಡೋ ರೀತಿ ಮಾಡಿಬಿಡ್ತಾರೆ. ಕರ್ಣ ತನ್ನ ಪ್ರಾಣಕ್ಕೇನೆ ಚ್ಯುತಿಯಾದರೂ ಅಷ್ಟು ಒದ್ದಾಡೋದಿಲ್ಲ, ಆದರೆ ಅಮ್ಮನಿಗೆ ಒಂಚೂರು ಪೆಟ್ಟಾದರೂ ಎಷ್ಟು ಒದ್ದಾಡ್ತಾನೆ ಅನ್ನೋದನ್ನು ಇಲ್ಲಿ ಪಾಪಮ್ಮಜ್ಜಿಗೆ ತೋರಿಸ್ಬೇಕು ಅಂತಾನೆ ಅರುಂಧತಿ ಇಂಥ ಪ್ಲ್ಯಾನನ್ನು ಮಾಡಿರೋದು. ಆದರೆ ಇದೆಲ್ಲದರ ನಡುವೆ ಸಾಹಿತ್ಯಗೆ ಅರುಂಧತಿ ಮೇಲೆ ಡೌಟ್ ಬರುತ್ತಾ? ಇಲ್ಲಿ ಅರುಂಧತಿ ಸಾಹಿತ್ಯ ಕೈಗೆ ಸಿಕ್ಕಿ ಬೀಳ್ತಾರಾ? ಸಿಕ್ಕಿ ಬೀಳ್ತದಾಗಿ ಇಬ್ಬರ ನಡುವಿನ ಜುಟಾಪಟಿ ಶುರುವಾಗ್ಬಿಡತ್ತಾ? ಫೈನಲಿ ಇಲ್ಲಿ ಗುರುಗಳು ಸಾಹಿತ್ಯನ ಭೇಟಿ ಮಾಡದೆ ಸಾಹಿತ್ಯಗೆ ಅರುಂಧತಿ ಏನು ಅನ್ನೋ ಸತ್ಯನ ಹೇಳ್ತಾರ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.